ನಮಸ್ತೆ ಬಂಧುಗಳೇ, Pavi prasthuti YouTube ಚಾನಲಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದೀಗ ಸುಡು ಬಿಸಿಲಿನ ಕಾಲ. ಭೂಮಿಯ ಮೇಲ್ಭಾಗದಲ್ಲಿರುವಂತಹ ನೀರಿನ ಮೂಲಗಳಾದ ಕೆರೆ, ಕಣಿವೆ, ಜಲಾಶಯಗಳು ಎಲ್ಲ ಬತ್ತಿ ಹೋಗಿ ಪೂರ್ತಿಯಾಗಿ ಶುಷ್ಕ ವಾತಾವರಣ ನಮ್ಮ ಸುತ್ತಮುತ್ತ ನಾವು ಕಾಣ್ತಾ ಇದ್ದೇವೆ. ಹೀಗೆ ಈ ಕೆರೆ ಕಣಿವೆಗಳೆಲ್ಲ ಬತ್ತಿರುವ ಕಾರಣ ನಮ್ಮ ಸಹಜೀವಿಗಳಾದಂತಹ ಪ್ರಾಣಿ ಪಕ್ಷಿಗಳು, ಉರಗಗಳು ಇವೆಲ್ಲ ಕೂಡ ನೀರಿಗಾಗಿ ಹುಡುಕಾಡುವಂತಾಗಿದೆ. ನಮಗೆ ಕಂಡೋ ಕಾಣದೆಯೋ ಎಷ್ಟೋ ಜೀವಿಗಳು ನಿತ್ಯ ಸಾಯ್ತಾ ಇದೆ. ಮನುಷ್ಯರಾದ ನಾವುಗಳು ಬಾವಿ, ಕೊಳವೆ ಬಾವಿಗಳ ಮೂಲಕ ನಮಗೆ ನಿತ್ಯಕ್ಕೆ ಬೇಕಾದಂತಹ ನೀರನ್ನು ಪಡೀತಾ ಇದ್ದೇವೆ. ಆದರೆ ನೋಡಿ, ಇಂತಹ ಕಣಿವೆಗಳನ್ನು ಅಥವಾ ಕೆರೆಗಳನ್ನು ಆಶ್ರಯಿಸಿದಂತಹ ಪ್ರಾಣಿ ಪಕ್ಷಿಗಳು ನೀರಿನ ಅಭಾವದಿಂದಾಗಿ ತುಂಬ ಕಷ್ಟವನ್ನು ಅನುಭವಿಸ್ತಾ ಇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಹಜೀವಿಗಳಿಗೆ ಆಶ್ರಯ ಆಗೋದು ನಮ್ಮೆಲ್ಲರ ಕರ್ತವ್ಯ ಕೂಡ. ಈಗಾಗಲೇ ಅನೇಕರು ಬೇರೆ ಬೇರೆ ರೀತಿಯಲ್ಲಿ ತಮಗೆ ತಿಳಿದಿರುವ ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನೀರಿಟ್ಟು, ಹಾಗೆ ಅಂಗಣದಲ್ಲಿ ಒಂದಿಷ್ಟು ಕಾಳುಗಳನ್ನು, ಹಣ್ಣುಗಳನ್ನು ಇಟ್ಟು ಆಶ್ರಯ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ನಾವು ಕೂಡ ನಮ್ಮ ಮನೆಯಲ್ಲಿ ಕಳೆದ ಮೂರು ವರ್ಷದಿಂದ ಪ್ರತಿ ವರ್ಷ ಈ ಬಿಸಿಲಿನ ಅಂದರೆ ಸುಡು ಬಿಸಿಲಿನ ಸಮಯದಲ್ಲಿ ಪಕ್ಷಿಗಳಿಗೆ ನೀರನ್ನು ಇಡ್ತಾ ಇದ್ದೇವೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಈ ಕಿಟಕಿಗಳಿಗೆ ಅಥವಾ ಬಾಲ್ಕನಿಗಳಲ್ಲೆಲ್ಲ ಇಡುವಂತಹ ಹ್ಯಾಂಗಿಂಗ್ ಪಾಟ್ಗಳು. ಹಕ್ಕಿಗಳಿಗೆ ನೀರಿಡುವ ಉದ್ದೇಶದಿಂದಲೇ ಮೂರು ವರ್ಷದ ಹಿಂದೆ ಈ ಪಾಟ್ಗಳನ್ನು ಹಸ್ಬೆಂಡ್ ತೊಗೊಂಡು ಬಂದದ್ದು. ಈ ಸಲ ಹೇಗೂ ಮಗಳಿಗೆ ರಜೆ ಸಿಕ್ಕೇ ಆಯಿತು, ಹಾಗಾಗಿ ಪ್ರತಿ ದಿವಸ ಬೆಳಿಗ್ಗೆ ಈ ಕೆಲಸ ಅವಳಿಗೆ. ಹೀಗೆ ನೀರು ತುಂಬಿಸಿ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಗಿಡ ಮರಗಳ ಕೊಂಬೆಗಳಿಗೆ ಅದನ್ನು ಸಿಕ್ಕಿಸಿ ಬರ್ತಾಳೆ. ಪ್ರತಿ ದಿವಸ ಎದ್ದ ನಂತರ ಬೆಳಿಗ್ಗೆ ಹೋಗಿ ಯಾವುದ್ರಲ್ಲೆಲ್ಲ ನೀರು ಖಾಲಿಯಾಗಿದೆ ಅಂತ ನೋಡಿ, ಅಕಸ್ಮಾತ್ ಕೆಲವದ್ರಲ್ಲಿ ಮಾತ್ರ ಖಾಲಿಯಾಗಿದ್ದರೆ ಅದಕ್ಕೆ ಹೋಗಿ ತುಂಬಿಸಿ ಬರೋದು, ಅದು ನಿತ್ಯ ಅವಳು ಮಾಡುವಂತಹ ಕೆಲಸ. ಹಾಗೆ ಒಂದು ಎರಡು ಮೂರು ದಿವಸಕ್ಕೊಮ್ಮೆ ಎಲ್ಲ ಪಾಟುಗಳನ್ನು ನಾವು ತಂದು ಅದನ್ನು ಪೂರ್ತಿ ತೊಳೆದು ಕ್ಲೀನ್ ಮಾಡಿ ಮತ್ತೆ ತುಂಬಿಸಿ ಇಡ್ತೇವೆ. ಈ ರೀತಿಯ ಸಣ್ಣ ಪುಟ್ಟ ಸಹಾಯಗಳಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳಾಗಿರ್ಬೋದು, ಅದೆಲ್ಲ ನಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಡ್ತದೆ ನೋಡಿ. ಈ ಸಂಜೆ ಹೊತ್ತಿಗಂತೂ ಈ ಗಿಡಗಳಲ್ಲಾಗಿರಬಹುದು, ಮರಗಳಲ್ಲಾಗಿರ್ಬೋದು ತುಂಬ ಹಕ್ಕಿಗಳು ಕೂತು ಚಿಲಿಪಿಲಿಗುಡ್ತಾ ಇರ್ತದೆ. ಹಾಗೆ ನಾವು ಯಾವುದ್ರಲ್ಲೆಲ್ಲ ನೀರಿಟ್ಟಿದ್ದೇವೆ ಅದರ ಸುತ್ತಮುತ್ತ ಅಂತೂ ತುಂಬ ಹಕ್ಕಿಗಳನ್ನು ಕಾಣಬಹುದು. ಆದರೆ ಇವತ್ತೀಗ ನಾನಿಲ್ಲಿ ವಿಡಿಯೋ ಮಾಡ್ತಾ ಇರುವಾಗ ಇದು ಬೆಳಗಿನ ಸಮಯ ಆದ ಕಾರಣ ಯಾವುದೇ ಹಕ್ಕಿಗಳು ಇಲ್ಲಿ ಕಾಣ್ತಾ ಇಲ್ಲ.
ನಮ್ಮ ಮನೆಯ ಸುತ್ತಮುತ್ತಲಿರುವ ಈ ಮರಗಿಡಗಳಲ್ಲಿ ಕೂತ್ಕೊಳ್ಳುವಂತಹ ಹಕ್ಕಿಗಳಿಗೆ ನೀರು ಸಿಗಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಈ ರೀತಿಯ ಹ್ಯಾಂಗಿಂಗ್ ಪಾಟ್ಗಳನ್ನು ತಂದಂಥದ್ದು. ಆದರೆ ಈ ಸಿಟಿಗಳಲ್ಲೆಲ್ಲ ಹೊರಗಡೆ ಇಡುವ ಹಾಗೆ ನೋಡಿ ಈ ರೀತಿಯ ಮಣ್ಣಿನ ಪಾತ್ರೆಗಳೇ ಸಿಗ್ತದೆ. ಇದು ಹಕ್ಕಿಗಳಿಗೆ ಒಂದು ಸೈಡಲ್ಲಿ ನೀರು, ಒಂದು ಸೈಡಲ್ಲಿ ಹಾಕುವ ರೀತಿಯಲ್ಲೇ ಇದನ್ನು ತಯಾರಿಸಿದ್ದಾರೆ ನೋಡಿ.
ಕಾಳು.
ಇದರಲ್ಲಿ ನೀರು ತುಂಬ ತಂಪಾಗಿ ಕೂಡ ಉಳಿತದೆ. ಹಾಗೆ ಇದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನನ್ನ ಅತ್ತಿಗೆಯ ಮನೆ ನಗರ ಪ್ರದೇಶದಲ್ಲಿರುವ ಕಾರಣ ಅವರು ಡೈಲಿ ಅವರ ಬಾವಿ ಕಟ್ಟೆಯಲ್ಲಿ ಇದಕ್ಕೆ ನೀರು ತುಂಬಿಸಿ ಇಡ್ತಾ ಇದ್ದಾರೆ. ಹಾಗಾಗಿ ಈ ಫೋಟೋವನ್ನು ನಾನು ನನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಎಲ್ಲ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎದ್ದು ನಿಲ್ತಾ ಇರೋ ಕಾರಣ ಎಷ್ಟೋ ಕಡೆ ಕಾಡುಗಳ ನಾಶ ಆಗ್ತಾ ಇದೆ. ಮರಗಿಡಗಳನ್ನು ನಾವು ಅನಿವಾರ್ಯವಾಗಿ ಕಡಿತಾ ಇದ್ದೇವೆ. ಈ ಸಂದರ್ಭದಲ್ಲಿ ಪಕ್ಷಿಗಳು ಆಹಾರದ ಕೊರತೆಯಿಂದ ಕೂಡ ಬಳಲ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಅನೇಕ ಪಕ್ಷಿ ಪ್ರಿಯರು ಅವರ ಮನೆಯ ಹೊರಗಡೆ ಕಾಳುಗಳನ್ನು ಹಾಕಿ ಅವುಗಳಿಗೆ ಸಹಾಯ ಮಾಡುವಂತಹದ್ದನ್ನು ನಾವು ನೋಡಿರ್ತೇವೆ. ಇನ್ನು ಹಳ್ಳಿಗಳಲ್ಲಿ ವಾಸಿಸುವಂತಹವರು ನಮ್ಮ ಮನೆಯ ಸುತ್ತಮುತ್ತ ನಾವು ಅನೇಕ ಹಣ್ಣಿನ ಗಿಡಗಳನ್ನು ಬೆಳೆಸಿರ್ತೇವೆ. ನಮ್ಮ ಅಗತ್ಯಕ್ಕೆ ಹಣ್ಣುಗಳನ್ನು ಕೊಯ್ತಾ ಇರುವಾಗ ಒಂದಿಷ್ಟು ಹಣ್ಣುಗಳನ್ನು ಪಕ್ಷಿಗಳಿಗಾಗಿ ಬಿಡಬಹುದು. ನಾವು ನಮ್ಮ ಮನೆಯ ಸುತ್ತಮುತ್ತ ಕೆಲವೆಲ್ಲ ಹಣ್ಣಿನ ಗಿಡಗಳನ್ನು ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ನೆಟ್ಟಿದ್ವಿ. ಹಾಗೆ ಈಗ ಅದರಲ್ಲಿ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಹಾಗಾಗಿ ನಮ್ಮ ಅಗತ್ಯಕ್ಕೆ ತಗೊಳ್ಳುವಾಗ ಒಂದಿಷ್ಟು ಹಣ್ಣುಗಳನ್ನು ನಾವು ಪಕ್ಷಿಗಾಗಿ ಬಿಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಮಗೆ ಸಾಧ್ಯವಾದ ರೀತಿಯಲ್ಲಿ ನಮ್ಮ ಸಹಜೀವಿಗಳಿಗೆ ನಾವು ಸಹಾಯವನ್ನು ಮಾಡಬಹುದು. ಇದು ನಾನು ಇಷ್ಟು ಹೊತ್ತು ನಮ್ಮ ಮನೆಯಲ್ಲಿ ನಾವೇನು ಮಾಡ್ತೇವೆ ಅಂತ ಹೇಳೋದನ್ನು ತೋರಿಸಿದ್ದೇನೆ. ಹಾಗೆ ನೀವು ಕೂಡ ಬೇರೆ ಬೇರೆ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೆರವಾಗ್ತಾ ಇರಬಹುದು. ಇದು ಯಾವ ರೀತಿಯಲ್ಲಾದರೂ ಕೂಡ ನಾವು ಅವುಗಳಿಗೆ ಮಾಡಿದ ಸಹಾಯದಿಂದ ಅವುಗಳಿಗೆ ಎಷ್ಟು ಉಪಕಾರ ಆಗುತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಮನಸ್ಸಿಗೆ ಸಂತಸ ಸಿಗ್ತದೆ. ನೀವು ಬೇರೆ ಯಾವ ರೀತಿಯಲ್ಲೆಲ್ಲ ಈ ಪ್ರಾಣಿ ಪಕ್ಷಿಗಳಿಗೆ ನೆರವಾಗ್ತಾ ಇದ್ದೀರಾ ಅಂತ ಹೇಳೋದನ್ನು ಕಮೆಂಟ್ಸ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ಇನ್ನೊಂದು ವಿಷಯದ ಮೂಲಕ ಮತ್ತೆ ಭೇಟಿಯಾಗೋಣ. ನಮಸ್ತೆ.